ಈಗ ನಾನು ನಮ್ಮ ನಾನಿಯವ್ರ ಊರು ಯಾವಗಲ್ಲಿಗೆ ಬಂದೀನಿ ನೋಡ್ರಿ. ಯಾವಗಲ್ಲಿಗೆ ಇನ್ನೂ 2-3 ಕಿಲೋಮೀಟರ್ ಐತ್ರಾ? ಬರ್ತಾರೆ. ಹ್ಞೂ ರೀ. ಹುಬ್ಳಿ ಬಸ್ ಎಷ್ಟು ಮಟ ಅದಾವ ರೀ? ಹುಬ್ಳಿ ಬಸ್ ಎಷ್ಟು ಮಟ ಅದಾವು ಒಳ್ಳೆ ಬಾಗಲಕೋಟೆಗೆ? ಹ್ಞೂ, ಅಂದ್ರೆ ಸ್ವಲ್ಪ ದೇವ್ರಿಗೆ ಸಕ್ರೆ ಓದಿಸ್ಕೊಂಡು ಹೋಗ್ಬೇಕಂತ ಬಂದೀನಿ. ಹಾಂ, ನಮ್ಮದ ಪಿರ್ಜಾದಿ ಮನ್ತಾನಲ್ಲ, ಹಾಂ, ಅಲ್ಲಿ ಮೈಬುಸ್ಮಾನಿ ದರ್ಗಾ ಐತಲ್ರಿ. ಇಲ್ಲ ಇಲ್ಲ ಇಲ್ಲನ್ರಿ ಬಸ್? ಹೌದಾ? ಯಾವ ಟಮ್ ಟಮ್ ಸಿಗುದಿಲ್ಲ ರೀ? ಸಕ್ರೆ ಓದಿಸ್ಕೊಂಡು ಹೋಗ್ಬೇಕಂತ ಮಾಡಿದ್ದೆ ನೋಡ್ರಿ. ಹೌದು, ಅಲ್ಲೇ ಬದಾಮ್ಯಾಗೆಲ್ಲ ಬಸ್ ಸಿಗ್ಲಿಲ್ಲ ರೀ ಲಗುನ. ನಮ್ಮ ಮಾಮಾರ ಬೈಯಾಕಂತಾರೆ, ಯಾಕೋ ಇಷ್ಟು ರಾತ್ರಿ ಆಗಿ ಬರ್ತಿ? ನಮಗೆ ರೀ ಟೈಮ್ ಇಲ್ರಿ, ಅಡ್ಡಾಡ್ಬೇಕಂದ್ರೆ ಟೈಮ್ ಇಲ್ಲ. ಹಿಂಗಾಗಿ ಯಾವಾಗ ಟೈಮ್ ಸಿಗುತ್ತೆ ಅವಾಗ ಬಡ ಬಡ ಕೆಲಸ ಮುಗಿಸ್ಕೊಂಡ್ಬಿಡೋದು. ಈಗ ಇವು ದೇವ್ರ ಕನಸಿನಾಗ ಬಂದಾಗ 2-3 ತಿಂಗಳಾತ್ರಿ ತಮಾರ ನನಗೆ ಮೈಬುಸ್ಮಾನಿ ರೀ. ಇಲ್ಲ ಆತು ಖರೆ, ಹಿಂಗ 2-3 ತಿಂಗಳಾತ್ರಿ ಕನಸಿನಾಗ ಬಂದು. ಅದಕ್ಕೆ ಹೂವು ಅದು ತಂದಿದ್ದೀನಿ ರೀ, ಹೂವು ಮಾಲಿ ಸಕ್ರೆ ಹೋಲ್ಸ್ಕೊಂಡು ಹೋಗ್ಬೇಕಂತ ತೊಗೊಂಡಿನಿ. ಈಗ ಮತ್ತೆ ಹತ್ಬೇಕಲ್ಲ ಬಸ್. ತೊಗೊಳ್ಳಿ ಲಗುನ ತೊಗೊಂಡಿನಿ, 5:30ಗೆ ತೊಗೊಂಡಿನಿ ಹೂವು. ಬಸ್ಸ ಬರೋಲ್ದು ನಂದೇನು ಇನ್ನು ಹೂವು ತೊಗೊಂಡೇನಿ, ಮುಟ್ಟಿಸಿ ಬರ್ಬೇಕಂತ ಬಂದು ನೋಡ್ರಿ. ಹ್ಞೂ. ಇಲ್ಲ ರೀ, ಇಲ್ಲಿ ನಮ್ದು ಮೈಬುಸ್ಮಾನಿ ದರ್ಗಾ ಐತಲ್ರಿ, ನಮ್ಮ ಅಮ್ಮಾರ ಮನೆ ಮುಂದೆ ಪಿರ್ಜಾದೆ ಪಿರ್ಜಾದೆ ನಮ್ಮ ಅಮ್ಮಾರ್ರಿ, ಅವ್ರು ನಮ್ಮ ಅಮ್ಮಾರ್ರಿ. ಅದ ರೀ, ಅದು ದರ್ಗಾ ಐತಲ್ರಿ, ನನ್ನ ಕನಸಿನಾಗ ಬರಾತಿತ್ರಿ ಅದು. ಹ್ಞೂ, ಅದಕ್ಕೆ ನಾನು ದೇವ್ರಿಗೆ ಹೂವನ ಮಾಲಿ ಎಲ್ಲ ತಗೊಂಡಿನ್ರಿ. ಯಾವಗಲ್ಲು ಅನ್ನೋ ಊರು ನೋಡ್ರಿ ಇದು. ನಮ್ಮ ಮಾಮಾರ ಊರು, ನಮ್ಮ ನಾನಿಯವ್ರ ಊರು ಇದು. ಇಲ್ಲಿ ದೇವರಿಗೆ ಸಕ್ಕರೆ ಹಂಚಕ್ಕೆ ಬಂದಿದ್ದೆ ನಾನು. 8 ಗಂಟೆ ಆಗೈತಿ ಈಗ. ಸರ್, ಒಳ್ಳೆ ಇದು ರೀ, ನರಗುಂದಕ್ಕೆ ಎಷ್ಟರವರೆಗೂ ಬಸ್ ಅದಾವ್ರಿ? ಟಮ್ ಟಮ್ ಯಾವ ಸಿಗ್ತಾವನ? ಹಾಂ, ಟಮ್ ಟಮ್ನು ಇರುದಿಲ್ಲ ರೀ ನರಗುಂದಕ್ಕೆ? ಅಂದ್ರೆ ಒಟ್ಟು ಸಕ್ರೆ ಓದಿಸ್ಕೊಂಡು ಹೊಳ್ಳಿ ಹೋಗ್ಬೇಕಂತ ಮಾಡಿದ್ನಿ ರೀ ನಾ. ನರಗುಂದಾಗ ಏನ ಬಾಗಲಕೋಟೆ ಬಸ್ 11ರ ಮಟ ಅದಾವಂತ್ರಿ.
ಅಲ್ಲ, ಅತ್ತಾಗ ಅದಾವ್ರಿ, ಇಲ್ಲಿಂದ ನರಗುಂದಕ್ಕೆ ಹೋಗಾಕಿಲ್ಲ.
ಟಮ್ ಟಮ್ನು ಇಲ್ಲ ಅಂತೀರೇನ? ಆಟೋ ಇಟೋ ಏನು ಮುದ್ದಾಮ ಒಯ್ಬೇಕು ಆತಲ್ರಿ.
ಈ ಊರಿನ ಸಂತಿ ರೀ ಇವತ್ತು. ಹಿಂಗಾಗಿ ನಮ್ಮ ಮಾಮಾರ, ಒಬ್ರು ಮಾಮಾರ್ 9 ಗಂಟೆ ಆಗೈತಿ, ಒಬ್ರು ನಮಾಜ್ ಮಾಡಾಕ ಕುಂತಾರ, ಇನ್ನೊಬ್ರು ಸಂತಿಗೆ ಹೋಗ್ಯಾರ. ನಮ್ಮ ಮಾಮಾರ ಮಗ ನೋಡಿದ್ರೆ ಫೋನ್ ಅವ್ರು ರೀಚಾರ್ಜ್ ಮಾಡಿಲ್ಲ, ಹಿಂಗಾಗಿ ಫೋನ್ ಎತ್ತಾ ಇಲ್ಲವ. ಹಿಂಗಾಗಿ ದಾರ್ಯಾಗ ಕುಂತೀನಿ ಇಲ್ಲಿ ನಾನು. ಅಂದ್ರೆ ಅಲ್ಲಿ ಅವ್ರ ದರ್ಗಾ ದೂರ ಐತ್ರಿ. ಇಲ್ಲೇ ಸಂತಿ ತಂದೀನಿ ನೋಡ್ರಿ, ನಾ ಬುತ್ತಿ ಅದು ತಂದೀನಿ, ಒಯ್ಬೇಕಲ್ಲ ಮನೆಗೆ. ಹಿಂಗಾಗಿ ಹೂವು ಬುತ್ತಿ ತಂದಿದ್ಯಾ, ಅವ್ರಿಗೆ ಕೊಟ್ಟು ಹೋಗ್ಬೇಕಂತೇಳಿ. ಇಲ್ಲಿಕಂದ್ರೆ ನನಗೇನು ಇಷ್ಟು ರಾತ್ರಿ ಬರೋ ಅವಶ್ಯಕತೆ ಇದ್ದಿದ್ದಿಲ್ಲ ರೀ. ಬುತ್ತಿ ಕಟ್ಕೊಂಡು ಬಂದಿನಲ್ಲ ಅಂತೇಳಿ ಕೊಡಬೇಕಂತೇಳಿ ವಿಚಾರ ನಂದು. ಹಿಂಗಾಗಿ ಸಂಬಂಧಗಳನ್ನು ಉಳಿಸ್ಕೋಬೇಕಾದ್ರೆ ಯಾವ ಮಟ್ಟಕ್ಕಾದ್ರೂ ನಾವು ಅವ್ರಿಗೆ ಒಂದು ಇದು ಮಾಡ್ಬೇಕ್ರಿ. ಸಂಬಂಧಗಳೇ ಮುಖ್ಯ ಅಂತ್ರಿ ನನ್ನ ವಿಚಾರ. ಮನುಷ್ಯರ ಮುಖ್ಯ, ಸಂಬಂಧಗಳು ಮುಖ್ಯ ರೀ. ಹಣ. मेरा चार्ज एक जा रहा, देख, चार्ज एक जा रहा मेरा. चार्ज रहे. हाँ, माशाअल्लाह. स्विच भी. हाँ, क्या है वो चार्ज?
तू जा, एक मिनट होती तुम्हारा माँ जा छोड़ तू जल्दी.
वहाँ एक जरा, वहाँ जरा करेंगे हम. आधा आधा करेंगे. हाँ जी. ये देखो, ये मस्जिद नहीं है, यहाँ भी पीरा बैठते क्या? ये क्या जी है? ये मजार पीरा के, इंसान के क्या? ओ, कब्रिस्तान यहाँ छे क्या ये? कब्रिस्तान यहाँ छे?
नहीं, ये शैफुद्दीन का, दादा दादी का.
वो छे नहीं तो ये खबरां किनके है?
क्या है कि हमें क्या मालूम, हमें भी आक रही साले.
नहीं, ಒಟ್ಟು उनके लोकां के छे.
हाँ, उनका लोकां के छे.
क्या करते?
ये वो मैं कचरा झाड़ू मेरा लेंगी तो तुम्हारा मैं अब.
नहीं ली, नहीं ली, मैं नहीं ली, लो.
जा अंदर जा, मैं जा कचरा झाड़ा तुम्हें. रुको.
हाँ मामू, वो मजार है तो किनके वो?
क्या है, हमरा मालूम नहीं.
नहीं, पीरां के कि लोकां के, इंसान के?
क्या है, नाना बोले नहीं हम.
है ने? है ने? वाह. ये सब जगह इनका क्या मामू है? हाँ मामू? हाँ मामू, ये सब उनका जगह? ये सब उनका जगह क्या? पिक्चर है सो?
खेत वो, ये सब खेत उनका था.
हाँ, वाह, वाह, माशाअल्लाह.
देखा.
क्या सौकरा है मामू, है ना?
मान दिसता देखा. हाँ, हाँ, हाँ. जरा. हाँ. वहाँ पकड़ ले को दे, वहाँ लग का है वो.
खेत?
नाली लग का.
हाँ.
ये खेत पूरा.
उनका छे?
5 एकरे.
वाह, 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 कितने सौकरा है मामू ना?
6 एकरे.
क्या करते? भारी हुआ छोड़.
रातों रात मिर्चा कतरी अम्मा बोलती थी जरा कहानी. ये क्या मामू?
ये खेत.
कुराड्यांग कुराड्या ಅಂತ रात उड़ाले उड़ाए माँ.
कर रहे थे हमें. रगड़ ये पहले वो.
तब
इतना वो ठाला इतना उनको भी.
है नहीं, रातों रात कुराड्या अंदर आता उड़के ले.
रगड़ करनी.
तुम्हारा खेत था क्या मामू इसमें पहला?
नहीं.
हम्म.
उनका खेत हुआ.
हम्म, बहुत अच्छा लगा देख मुझे. ಇದು ನಮ್ಮ ಎರಡನೇ ನಾನಾವ್ರ ಮನೆ ರೀ ಇದು. ಒಟ್ಟೆ ನಾಲ್ಕು ನಾನಾಗಳು ಇಲ್ಲಿ, ನಮ್ಮ ನಾಲ್ಕು ಅಜ್ಜರು. ಇಲ್ಲಿ ಇಬ್ರು ಅಜ್ಜರು, ಅಲ್ಲಿ ಇಬ್ರು ಅಜ್ಜರು. ಇವರೆಲ್ಲ ಪೀರ್ಜಾದೆ ಖಾನ್ದಾನ್ದವ್ರಿ. ಇಲ್ಲೆಲ್ಲ ಮೊಹರಂ ಆಗ್ತೈತಿ. ಹಿಂದೆ ಇದ್ದಿದ್ದೆಲ್ಲ ಅವ್ರದೇ ಹೊಲ ರೀ. ಇವರೆಲ್ಲ ಬೆಂಗಳೂರಿನೊಳಗೆ ಇರ್ತಾರ. ये अम्बला क्या है? अम्बला.
बांद्रे खाई चले वो.
बांद्रे का नहीं खाना.
काट कर को काट.
लाया दिया चेहरे डाले मम्मी इसमें. क्या की करते हैं तो टक की क्या हो? हाँ, डाला मम्मी.
नहीं ले, उन थोड़े था नहीं.
हाँ, हाथ तोड़ ले तो ले मम्मी, डाल छोड़.
मिक्सर डालना को तुम्हें वो.
नहीं रे, नहीं.
टूटती वो अभी ओखली में फिराओ.
मैं नहीं करती, लो चुप हो इधर, टक कर रख दो इंशाल्लाह. बिस्मिल्लाहिर्रहमानिर्रहीम. अप्पा हमारा ना क्या लगना मामू इन्हों नाना?
चाचा.
चाचा नहीं, इनके अब्बा दादा लगना.
दादा।
हाँ, दादा. माशाल्लाह, हमारे दादा के खेत में के लिए जा रहा हूँ अल्लाह. <laughs> जिंदगी में ये पहली बार दादा का खेत, दादा के अमलिया. क्या मामू है नहीं, इतने दिन के बाद अभी दादा का 20 एकड़ खेत मिलना वो हमना. दादा का 20 एकड़ खेत कब मिलता कि देखेंगे. आज ही चीज दिल करे तो होता. अभी मैं क्या करन दिया, वो लाखों सी खेत को पैसे डाले बेटी.
जान दे क्या.
है नहीं।
कर
उन्हें आधा मुझे कुछ वत्ते कुछ मैं क्या करन दे क्या कहते अम्मा के सामने. वो तो 2 एकड़ खेत को मैं क्या करन दे क्या कहते. चल. वो गुद्दाड़ बंगली तो मैं नहीं, मैं क्या करन दे क्या.
हाँ.
ಹ್ಞೂ ಚಾಪಿ. ಇದು ನೋಡ್ರಿ, ನಮ್ಮ ಅಜ್ಜಾರು ಗಿಡ ರೀ ಇವು, ಹುಣಸಿ ಗಿಡ ಎಲ್ಲ. ಇದು ಹಳೆ ಮನಿದು. ಒಂದು ಕಾಲಕ್ಕೆ ತುಂಬ ರಾಜ್ಯ ಇತ್ತು ಇವ್ರದ್ದು.
ಒಂದು ಕಾಲಕ್ಕೆ ತುಂಬ ರಾಜ ದರ್ಬಾರ್ ನಡೆಸಿದ ಮನೆತನ ಇದು. ಇಲ್ಲಿ ಬಿದ್ದೈತೆ ನೋಡ್ರಿ ಹಳೆ ಬಾಗಲ. ಇಷ್ಟು ದೊಡ್ಡ ಮನೆ, ಇಷ್ಟು ದೊಡ್ಡ ಅಂಗಳ, ಇಷ್ಟು ದೊಡ್ಡ ಹುಣಸೆ ಗಿಡ. ಇವರು ಪಿರ್ಜಾದೆ ಮನೆತನದವ್ರಿ, ಎಲ್ಲ ಮೊಹರಂ ಇಲ್ಲೇ. ಆದರೆ ಈ ಮನೆ ಹಿಂದೆ ಇರುವುದೆಲ್ಲ 5 ಎಕರೆ ಹೊಲ ಇವ್ರದ ರೀ. ಇಷ್ಟು ಚಂದ ಜೀವನ ಐತ್ರಿ ಇವ್ರದ್ದು. ಆದ್ರೆ ಇವ್ರಿಗೆ ಒಬ್ಬನೇ ಒಬ್ಬನ ಮಗ ಈ ಮನೆತನಕ್ಕೆ, ನಮ್ಮ ಚಾಚಾರ ಮಗ. ಅವನು ಬೆಂಗಳೂರಿನೊಳಗೆ ಕೆಲಸ ಮಾಡ್ತಾನೆ. ಹೀಗಾಗಿ ಈ ಒಂದು ಆಸ್ತಿನ ನೋಡ್ಕೊಳ್ಳೋರು ದಿಕ್ಕಿಲ್ಲ. ಕೊಡೋರಿಗೆ ದೇವ್ರು ಎಷ್ಟೆಲ್ಲ ಕೊಡ್ತಾನ. ನಮ್ಮ ತಮ್ಮಂದು ಹಂಗಾಗೈತಿ. ನಮ್ಮ ತಮ್ಮನೂ ಒಬ್ಬನೇ ಮಗ ರೀ, 20 ಎಕರೆ ಹೊಲ, ಅದನ್ನು ನೋಡ್ಕೊಳ್ಳೋರು ದಿಕ್ಕಿಲ್ಲ. ನಾನು ಅದರ ಹೊಲದ ಬಗ್ಗೆ, ಮನೆ ಬಗ್ಗೆ ಹೋರಾಡ್ಬೇಕಂದ್ರೆ ನಾನೊಂದು ಮನೆ ಕೊಟ್ಟ ಮನೆ ಹೆಣ್ಮಗಳಾಕಿನಿ. ಹೀಗಾಗಿ ಅಷ್ಟು ನಾ ಹಕ್ಕಿನಿಂದ ಹೋರಾಡಕ್ಕೆ ಬರೋದಿಲ್ಲ. ಒಂದೊಂದು ಗೇನ್ ಜಾಗ ಬಂಗಾರ ಆಗೈತೆ ನಮ್ಗೆ. ಮೊನ್ನೆ ಬರೀ 2 ಎಕರೆ ಹೊಲ ಹಿಡಿಬೇಕಂದ್ರೆ ಎಷ್ಟೆಲ್ಲ ಕಷ್ಟಪಟ್ಟೆ, ಎಷ್ಟೆಲ್ಲ ಲೋನ್ ಹಾಕಿದೆ ನಾನು, ಎಷ್ಟು ಬಂಗಾರ ಅಡ ಇಟ್ಟೆ. ದೇವ್ರು ಇವ್ರು ಇರೋದು ಒಬ್ಬ ಮಗ ಆಶೀರ್ವಾದ ಮಾಡಲಿ ದೇವರು, ಒಬ್ಬನೇ ಒಬ್ಬ ಮಗ. ಇದು ಯಾವಾಗಲೂ ಊರು ನೋಡ್ರಿ, ಇದು ಊರು ಹೊರಗೆ ಐತ್ರಿ ಇದು ಮನೆ ಎಲ್ಲ. ನಮ್ಮ ಮಾಮಾರ್ದು ನಡ್ಬರ್ಕೈತಿ, ನಮ್ಮ ಮಾಮಾರ್ದು. ಅದು ಪೀರ್ಜಾದಿ ಮನ್ತಾನ್ರಿ ನಮ್ಮ ಮಾಮಾರ್ದು ರೀ. ಅವರು ಹೊಲ ಎಲ್ಲ ಬೇರೆ ಅದಾವ್ರಿ, ಊರು ಬಿಟ್ಟದವು. ಮಾಶಾಲ್ಲ. ಇಲ್ಲಿ ನಾವು ಎಲ್ಲ ಓದಿಸಿದ್ವಿ ರೀ, ಓದಿಸಿದ್ವಿ. ಈಗ ಇದೇ ನೋಡ್ರಿ ನಾವು ಕನಸಿನೊಳಗೆ ಬಂದದ್ದು ದರ್ಗಾ. ಇದು ನಮ್ಮ ನಾನಿಯರ ಮನೆ ರೀ. ಇವೆಲ್ಲ ಮೊದಲೆಲ್ಲ ಹಳೆ ಮನೆ ಇದ್ದು ಇವು. ಇದೇ ದರ್ಗಾ ನನ್ನ ಕನಸಿನೊಳಗೆ ಬಂದಿದ್ರಿ. ಇದು ಗಿಡ ಎಲ್ಲ ಒಂದಿತ್ತು ನೋಡ್ರಿ. ಹಜರತ್ ಮೈಬೂಬ್ ಸುಬಾನಿ ದರ್ಗಾ.
أعوذ بالله من الشيطان الرجيم. بسم الله الرحمن الرحيم. إلى روح حضرت غوث الصمداني قطب رباني محبوب إسباني سلطان العارفين شيخ سيدنا مولانا محمد وعلى آل محمد بارك وسلم. الصلاة والسلام عليك يا سيدي يا رسول الله صلى الله تعالى عليه وسلم. بسم الله الرحمن الرحيم. الحمد لله رب العالمين الرحمن الرحيم مالك يوم الدين. إياك نعبد وإياك نستعين. اهدنا الصراط المستقيم صراط الذين أنعمت.
ನಮ್ಗೆ ದಾದಾ ಆಗ್ಬೇಕ್ರಿ ಈ ಮನ್ತನದವರು. ಚಾಚಾ, ಈ ಮನ್ತನದವ್ರು ಚಾಚಾರು ತೀರ್ಕೊಂಡ್ರು, ದಾದಾರು ತೀರ್ಕೊಂಡ್ರು. ಅವ್ರ ಮಗ ಅದಾನೀಗ, ಒಬ್ಬನೇ ಒಬ್ಬ ಮಗ. ಅವನು ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಾನೆ. देखा मामू, बहुत अच्छा लग रहा है मामू, तू इतना घर बंधाए बाद मुंह के ऊपर नूर आए मामू को। हाँ, नहीं, तो तुझे जरा धैर्य है मामू, है नी? घर आदा है नी? ಇವ್ರು ನಮ್ಮ ಮಾಮಾರ್ ನೋಡ್ರಿ, ಇವರು ದೊಡ್ಡ ಮಾಮಾರ್ರಿ ಇವರು. ಈಗ ಈ ಮನ್ತನಕ ದೊಡ್ಡ ಮಾಮು ಅಂದ್ರೆ ನೀನ ಒಬ್ಬನಲ್ಲ ಮಾಮು? ಇಸ್ಮಾಯಿಲ್ ಮಾಮು, ನೀನು, ಶಾಬುದ್ದೀನ್ ಮಾಮು, ನಾಲ್ಕು ಮಾಮು ಅವ್ರಿಗೆ ದೇವ್ರ ಶಕ್ತಿ ಕೊಡಲಿ. ಅದ ನಿಮ್ಗೆ ನಾಲ್ಕು ಮಂದಿಗೂ ದೇವ್ರ ಆಯುಷ್ಯ ಆರೋಗ್ಯ ಕೊಡ್ಲಿ ಇನ್ನ. ಈಗ ಇಡೀ ಖಾನ್ದಾನಕ್ಕಂದ್ರೆ ಅವರು ಇವರು ಶಾಬುದ್ದೀನ್ ಏನಂತಾರೆ ಅವ್ರ ಹೆಸರು? ಶೈಫುದ್ದೀನ? उन्हों क्या लगते थे मामू तुझे? मामू लगते थे क्या? मामू वजन बहुत है, लाया वो।
ಅಸ್ಸಲಾಮು ಅಲೈಕುಮ್. ಬನ್ರಿ, ಹೊಳ್ಳಿ ಬರ್ತೀನಿ ರೀ. ಹೊಳ್ಳಿ ಬರ್ತೀನಿ ತಡ್ರಿ. ಊರಿಗೆ ಹೋಗುವಾರ ಅದಾರ.
लाया मामू, पकड़ ले तू। लाती बोला। मैं इस्माइल मामू को फोन ला, बातें करता हूँ। क्या करने का, मुझे साल जाने का टाइम होता। लाया मामू।
फोन लगा माँ क्या मैं।
लगा दे, अभी लगा। ನೋಡ್ರಿ, ಹಳ್ಳಿ ಒಳಗೆ ಎಲ್ಲಾರು ಹೇಳೋದು ಮಾಡೋದು.
ಹೋಗಿ ಬದಾಮಿ ಸೆಟ್ಲ್ ಆಗ್ಯಾರ. ಟೀಚರ್ ಅದಾರ ಇವ್ರು. ನಮ್ದು ಇಂಟರ್ನ್ಶಿಪ್ ಕೋರ್ಸ್ ಮನಿ ಮುಟ್ಟ ಕರಿಯಾಕ ಬಂದಿದ್ರು. ಒಂದ ವರ್ಷ ಸರ್ವಿಸ್ ಮುಗಿಸಿದ್ವಿ ಅಂತಂದು ಮಾಸ್ತರ್ ಹಾಕಿದ್ವಿ ಈಗ. ನಮ್ಮ ತಮ್ಮ ಹೋಗಿಬಿಟ್ಟ, ಇಂಟರ್ನ್ಶಿಪ್ ಕೋರ್ಸಿಗೆ ಹಚ್ಚಿದ್ರು. 10ನೇತಕ ಇತ್ತು. 10ನೇತ ಮುಗಿದ ಕೂಡ್ಲೇನ ನೌಕರಿನ. ಒಂದ್ ವರ್ಷ TCS ಇದು ಇಂಟರ್ನ್ಶಿಪ್ ಕೋರ್ಸ್ ಮುಗಿಸ್ಬಿಟ್ಟ.
ಇವ್ರೇನು ಕುದುರೆ ಗಾಡಿ ಇದು ಎತ್ತು ಸಿಗಲಾರ್ದಕ್ಕೆ ಮಾಡ್ಯಾರೇನ್ರಿ?
ಇಲ್ರಿ, ಅವ್ರು ಕುರಿಗೆ ನುಚ್ಚು.
ಕುರುಬ್ರ ಅವ್ರು.
ಕುರುಬ್ರು. ಹೊಲ್ದಾಗಿರ್ತಾರೇನ್ರಿ?
ಕುರಿಯಾರ.
ಅದ.
ಭೂಮ್ಯಾಗ ಇರ್ತಾರ.
ಹೌದಿಲ್ರಿ? ಕುದುರೆ ಹೊಡ್ಕೊಂಡು ಹೋಗ್ಬಿಡ್ತಾರ.
ಹ್ಞೂ ರೀ.
ಹುಬ್ಳಿಗೆ ಹೊಂಟ್ರೇನು ಈಗ?
ಹ್ಞೂ ರೀ.
ನಾವು ಅವ್ರ ಕೂಡ ಸಾಲಿ ಕಲ್ತೀವಿ. ಅವರು ನಮ್ಮ ದದಪ್ಪಜ್ಜಾರು.
ನಮ್ಗೂಡ ಕಲ್ತವ್ರು ಯಾರು ಮುಂದೆ ಹೋಗಲಿಲ್ರಿ.
ಇಲ್ಲಪ್ಪ, ಅವಾಗ ಪರಿಸ್ಥಿತಿ ಗಂಭೀರ ಇತ್ತು. ಶಾಲಿ ಓದಿಸ್ಬೇಕನ್ನೋರು.
ನಮ್ ಕೂಡ ಯಾರು
ಟೀಚರ್ ಪೋಸ್ಟ್ ನೌಕರಿಗೆ ನಾವು ಮನೆ ಮುಟ್ಟ ಕರ್ಯಾಕ ಬಂದ್ರು. ನಮ್ಮ ತಮ್ಮ ಹೋದ, ನಾವು ಹೋಗ್ಲಾರ್ದಕ್ಕ ಬಿಟ್ಬಿಟ್ಟೆ. ನಾವು ಅವ ಸಾಲಿಗೆ ಹಚ್ಚಿನೂ ಕಿತ್ಕೊಂಡ್ ಬಿಟ್ಟ.
ಟಿಕೆಟ್ ಕೋರ್ಸ್ ಮಾಡಿದ್ರಿ?
ಹಾಂ. ಹಾಂ, ಹಚ್ಚಿದ್ರಿ. ಸುರ್ಕೊಡ್ ಸರ್ ಕೌಜಗೇರಿ ಅಂತ ಮನೆ ಮನೆ ಮುಟ್ಟ ಕರ್ಯಾಕ ಬಂದಿದ್ರು. ಮೆರಿಟ್ ಆಗೈತೆ ನಿಮ್ಗೆ.
ನನ್ನ ನರ್ಗೊಂದು ಕೊಡ್ರಿ ಸರ್ ಒಂದು. ಈಗ ನಾನು ನರ್ಗುಂದ್ ಬಸ್ ಹತ್ತಿದೀವಿ ನೋಡ್ರಿ.
ಈಗ ಹೊಂಟೆ ಬಂದ್ವಿ ನಾವು ಬಂದವ.